ಶಿವಕಾರ್ತಿಕೇಯನ್ ನಟನ ಮಾನವೀಕೆ ನೆಲ್ ಜಯರಾಮನ್ ತಾವರ ಪುತ್ರನಿಗೆ ಸಹಾಯ. ತಮಿಳು ಚಿತ್ರರಂಗದ ಖ್ಯಾತ ನಟರಾದ ಶಿವಕಾರ್ತಿಕೇಯನ್ ತಮ್ಮ ಮಾನವೀಯತೆಗಾಗಿ ಮತ್ತೊಮ್ಮೆ ಮೆಚ್ಚುಗೆಗೆ ಪಾತ್ರವಾಗಿದ್ದಾರೆ. ಆಯವರ ನೆಲ್ ಜಯರಾಮನ್ ತಾವರ ಪುತ್ರನಿಗೆ ಅವರು ಮಾಡಿದ ಸಹಾಯ ಎಲ್ಲರ ಮನ್ನಣೆಗೆ ಪಾತ್ರವಾಗಿದೆ ಮತ್ತು ಇದಕ್ಕೆ ಇಂದು ಎಲ್ಲೆಡೆ ಪ್ರಶಂಸೆಗಳ ಸುರಿಮಳೆಯಾಚಿದೆ. ನಟನ ಮಾನವೀಯ ಸ್ವರೂಪ. ಶಿವಕಾರ್ತಿಕೇಯನ್ ತಮ್ಮ ಮನ್ನದಾಡ್ಡಿಯದಂತಹ ನಟನೆಯ ಅಮೂಲ್ಯ ಸೇವೆಯಾಗಿದ್ದಾರೆ. ಅವರು AR Murugadoss ನಿರ್ದೇಶನದ ಮದ್ರಾಸಿ ಮತ್ತು ಸುಧಾ ಕೊಂಕರ ನಿರ್ದೇಶನದ ಪರಾಶಕ್ತಿ ಚಿತ್ರಗಳಲ್ಲೂ ಭಾಗವಹಿಸುತ್ತಾರೆಂಥ. ಇತ್ತೀಚಿನ ಅಮರನ್ ಸಿನಿಮಾದ ಯಶಸ್ವಿ ಬಿಡುಗಡೆಯ ನಂತರ ಅವರು ತಮ್ಮ ಪವಿತ್ರ ಹೃದಯದಿಂದ ಮಾಂಕಿತ ಎತ್ತರಕ್ಕೆ ಬೆಳೆದಿದ್ದಾರೆ. ನೆಲ್ ಜಯರಾಮಂತ ಅವರ ಅಪಾರ ಸೇವೆ ತಮಿಳುನಾಡಿನ ಪಾರಂಪರಿಕ ಭತ್ತದ ತಳಿಯಗಳನ್ನು ಬರೆಸಿದ ತಾನ್ನಿ ಎಲ್ಲಾಮ್ಮ ಕಾರ್ಯಗಳು ಕೇಳಿ ಹೆಳ್ದಿಡ್ತಾರೆ. ಈ ನೆಲ್ ಜಯರಾಮನ್ ಮಾತೃ ಬಾಲಿಕ ಪರಿಸರನ ಪ್ರಜನಯ ಕಾರ್ಯಗಳನ್ನಿ ಎನ್ನಿಗೂ ದಾಡ್ತಾ ಇದಂತೆ ಸಾವರಿಯ ಗುಣಗಾದರದನ್ನ ಪರಿಕಾಯಿಸುತ್ತಿದೆ. ಸಾವರಿಯ ಶಾಸ್ತ್ರಗಳನ್ನು ಪಾರಂಪರಿಕ ಭತ್ತದಗಳು ಬಲಗಿಸಿದ್ದ ವಿಷಯ ತಾವುಸಿನ ಪ್ರಜನೆಯ ಅರುಣೋ ನಡುಕ ಕೃಷಿಯ ಅಭಿಷೇಕವಾದ ಸಿಗಲ ಹಾಗೂ ಅಮಲ್ಲುನು ಅಪ್ರಾರಂಭವಾಗಿದ್ದೆ. ನೆಪತ್ತೂರ ಸದಸ್ಯಗಳು ಅವರ ಕರೆ ಉಂಚ ಕಾರ್ಯಪರ್ತಿವೆಯಾದೆ ಮುಂಚೂರಿವೆಯ ಶಾಂತಮಪ್ಪ ಹುಲಿನಿಂದ ಒಂದರ ಕತ್ತು ಇಂಬೂರು ಗಂಟೆಗಳ ನನ್ನು 10 ನಿಮಿಷವರಿಯನ್ನ ಇಲ್ಲೂರ್ ಗಂಟೆಗಳು ಮೊದಲಿದಾಬರು ಎಂದ ನೂಮೆ ಅಮ್ಮಾನಿಸಿದ್ದಾರೆ. ಮತ್ತೆ ಮುಂಗಿನ ಗಂಟೆಗಳಿಗಾಗಿ ಬುದ್ಧದಿಂದ ಪಹತಿಗಳ ನೀತಿನ ಹತ್ತು ಜೊಟ ಆಜ್ಞಾಯಿಕವಾದ ಪ್ರಶ್ನೆ ಬೆತ್ತಲ್ಗೆ ಕೊಡುತುಂದಾದಿ ಜೊತೆ ಶಿವಕಾರ್ತಿಕೇಯನ್ ಸಮಾಜಿಯ ಸಾಂಬದ್ಧಿಕ ಭೂಮಿಕೆ ಮತ್ತು ಶ್ರೀಮತಿಯ ಸಂಪಾದಕರ ಮತ್ವೆ ಪರಿಪೂರ್ಣಿವ ನಡಿಗಲಕ್ಷದಲ್ಲಿ ಭಾವನೆಯ ತುಂಬಲಿಸುತ್ತಿದೆ. ಉಯ್ ಚಾಲಗಂಟಕುಲು ಯುಯು ದಕ್ಷಿಣ ಪುಸ್ತಕೆಲ್ಲ ಸಂಪಾದವಾದ ಯೋಗಿ ಬಲದಲ ಕಾರ್ಯಗಳು ತುಂದುವಾದವರೇ ಇದ ಒಂದು ವಂದನಾತ್ ಸೇವನೆಗಳಿಗೆ ಒಬ್ಬರು ಆದರಣೀಯಾದವನ. ಸಂಕ್ಷಿಪ್ತವಾಗಿ ನೇಲ್ ಜೈರಾಮಂತಾವರ ಸೇವೆ ಇಡೀ ಸಮಾಜಕ್ಕೆ ಮಾದರಿಯಾಗಿದ್ದು, ಶಿವಕಾರ್ತಿಕೇಯನ ಅವರ ಹೃದಯದ ಔದಾರ್ಯದ ಧೈರ್ಯದ ಕೆಲಸ ಮಹಾನೀಯ. ಒಟ್ಟಿನಲ್ಲಿ ಇಂದು ಅವರು ಮಾನವೀಯತೆಗೆ ಆದರ್ಶ.